ಜಾತಿ ಜನಗಣತಿ ವಿಳಂಬ ಮತ್ತು ನಿರ್ಲಕ್ಷ್ಯ ಹಿನ್ನೆಲೆಯಲ್ಲಿ ಇಂದು ಸಿದ್ದರಾಮಯ್ಯ ನೇತೃತ್ವದ ವಿಡಿಯೋ ಸಂವಾದ ನಡೆಯಲಿದೆ. ಸಮೀಕ್ಷೆಗೆ ಚುರುಕು ಮುಟ್ಟಿಸಲು ಮುಂದಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಎಲ್ಲಾ ಜಿಲ್ಲಾಧಿಕಾರಿಗಳು ಹಾಗೂ ಸಿಇಒಗಳ ಜೊತೆ ಸಿಎಂ ಸಂವಾದವನ್ನ ಮಾಡಲಿದ್ದಾರೆ. ಆ್ಯಪ್ ಹಾಗೂ ಸರ್ವರ್ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಸೂಚನೆಯನ್ನ ಕೂಡ ನೀಡಲಾಗುತ್ತೆ ಈ ಒಂದು ಸಂವಾದದಲ್ಲಿ. ಇನ್ನು ಸಮೀಕ್ಷೆಗೆ ಗೈರಾಗುವ ಶಿಕ್ಷಕರ ವಿರುದ್ಧ ಕ್ರಮಕ್ಕೆ ಸೂಚನೆಯನ್ನ ಕೂಡ ನೀಡಲಾಗುತ್ತೆ ಎನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಜಾತಿ ಜನಗಣತಿಯಲ್ಲಿ ಸಾಕಷ್ಟು ವಿಳಂಬವಾಗ್ತಾ ಇದೆ, ನಿರ್ಲಕ್ಷ್ಯವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇಂದು ಸಿದ್ದರಾಮಯ್ಯ ನೇತೃತ್ವದ ವಿಡಿಯೋ ಸಂವಾದ ನಡೆಯಲಿದೆ. ಸಮೀಕ್ಷೆಗೆ ಚುರುಕು ಮುಟ್ಟಿಸೋದಕ್ಕೆ ಸಿಎಂ ಮುಂದಾಗಿದ್ದಾರೆ. ಎಲ್ಲಾ ಜಿಲ್ಲಾಧಿಕಾರಿಗಳು ಅಂದ್ರೆ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಸಿಇಒಗಳ ಜೊತೆ ಸಿಎಂ ಸಂವಾದವನ್ನ ಮಾಡಲಿದ್ದಾರೆ. ಆ್ಯಪ್ ಹಾಗೂ ಸರ್ವರ್ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಸೂಚನೆಯನ್ನ ಕೂಡ ಈ ಒಂದು ಸಂವಾದದಲ್ಲಿ ನೀಡಲಾಗುತ್ತೆ. ಸಮೀಕ್ಷೆಗೆ ಗೈರಾಗುವ ಶಿಕ್ಷಕರ ವಿರುದ್ಧ ಕ್ರಮಕ್ಕೂ ಕೂಡ ಸೂಚನೆಯನ್ನ ನೀಡಲಾಗುತ್ತೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಜಾತಿ ಜನಗಣತಿಯಲ್ಲಿ ಸಾಕಷ್ಟು ಅಂದ್ರೆ ಈ ಒಂದು ಮರುಸಮೀಕ್ಷೆ ಆರಂಭಕ್ಕೂ ಮುನ್ನ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿತ್ತು. ಇನ್ನು ಆ ವಿರೋಧದ ನಡುವೆಯೂ ಕೂಡ ಸರ್ಕಾರ ಒಂದು ದಿಟ್ಟ ಹೆಜ್ಜೆಯನ್ನ ಇಟ್ಟು ಸೋಮವಾರದಿಂದ ಈ ಒಂದು ಜಾತಿ ಜನಗಣತಿ ಮರು ಸಮೀಕ್ಷೆಯನ್ನು ಆರಂಭಿಸಿತ್ತು. ಆದರೆ ಈ ಒಂದು ಸಮೀಕ್ಷೆಯಲ್ಲಿ ಸಾಕಷ್ಟು ಗೊಂದಲಗಳು, ಸಾಕಷ್ಟು ತೊಂದರೆಗಳಾಗ್ತಾ ಇರುವಂಥದ್ದು. ಅಂದ್ರೆ ಸಮೀಕ್ಷೆಗೆ ತೆರಳಿರುವಂತಹ ಶಿಕ್ಷಕರು ಅಥವಾ ಸಿಬ್ಬಂದಿಗಳಿಗೆ ಈ ನೆಟ್ವರ್ಕ್ ಸಮಸ್ಯೆ, ಸರ್ವರ್ ಸಮಸ್ಯೆ ಅಥವಾ ಈ ಆ್ಯಪ್ ವರ್ಕ್ ಆಗ್ತಾ ಇಲ್ಲ ನೀಟಾಗಿ, OTP ಬರ್ತಾ ಇಲ್ಲ ಮೊಬೈಲ್ಗಳಿಗೆ, ಹಾಗೂ ಜನರಿಗೂ ಕೂಡ ಯಾವ ಅಂದರೆ ಜಾತಿ ಕಾಲಮ್ನಲ್ಲಿ ಯಾವ ಜಾತಿ ಹಾಕಬೇಕು, ಉಪಜಾತಿ ಕಾಲಮ್ನಲ್ಲಿ ಯಾವ ಉಪಜಾತಿ ಹಾಕಬೇಕು, ಹೀಗೆ ಸಾಕಷ್ಟು ಪ್ರಶ್ನೆಗಳು ಇರುವಂಥದ್ದು. ಅದು ಕೂಡ ಈ ಸಮೀಕ್ಷೆಯಲ್ಲಿ 60 ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಈ 60 ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರವನ್ನು ನೀಡಬೇಕು ಅನ್ನೋದು ಜನರ ಗೊಂದಲ. ಆದರೆ ಇನ್ನೊಂದು ಕಡೆ ಶಿಕ್ಷಕರಿಗೆ ಈ ಒಂದು ಉತ್ತರಗಳನ್ನು ಎಂಟ್ರಿ ಮಾಡೋಕೆ ಹೋದಾಗ ಅಲ್ಲಿ ಆ್ಯಪ್ನಲ್ಲಿ ಸಾಕಷ್ಟು ಸಮಸ್ಯೆಗಳು, ಟೆಕ್ನಿಕಲ್ ಸಮಸ್ಯೆಗಳು ಎದುರಾಗ್ತಾ ಇದೆ. ಜೊತೆಗೆ ಈ ರೀತಿ ಸಮಸ್ಯೆಗಳು ಎದುರಾದಾಗ ಯಾರನ್ನು ನಾವು ಕೇಳಬೇಕು ಅನ್ನೋದು ಸಿಬ್ಬಂದಿಗಳ ಪ್ರಶ್ನೆ. ಅಂದರೆ ನಮ್ಗೆ ಯಾರು ಸೂಪರ್ವೈಸರ್ಗಳಿಲ್ಲ, ನಾವು ಯಾರನ್ನ ಪ್ರಶ್ನಿಸಬೇಕು? ಈ ರೀತಿ ನಮಗೆ ಒಂದು ಆ್ಯಪ್ನಲ್ಲಿ ಡೌಟ್ ಬರ್ತಾ ಇದೆ ಅಥವಾ ಒಂದು ಟೆಕ್ನಿಕಲ್ ಇಶ್ಯೂ ಆಗಿದೆ, ಸರ್ವರ್ ಸಮಸ್ಯೆ ಆಗಿದೆ, ಲೊಕೇಶನ್ ಇಶ್ಯೂ ಆಗಿದೆ ಅಥವಾ OTP ಸರಿಯಾಗಿ ಬರ್ತಾ ಇಲ್ಲ, ಈ ರೀತಿ ಕೆಲವೊಂದು ಸಮಸ್ಯೆಗಳಾದಾಗ ಅಥವಾ ಆ್ಯಪ್ನಲ್ಲಿ ಯಾವ್ದಾದ್ರು ಒಂದು ಡೌಟ್ ಬಂದಾಗ ನಾವು ಯಾರನ್ನ ಕೇಳಬೇಕು ಅನ್ನೋದು ಕೂಡ ಸಿಬ್ಬಂದಿಗಳಿಗೆ ದೊಡ್ಡ ಪ್ರಶ್ನೆಯಾಗಿ ಉಳಿದಿರುವಂಥದ್ದು. ಹೀಗಾಗಿ ಈ ಒಂದು ಸಮೀಕ್ಷೆಯಲ್ಲಿ ವಿಳಂಬವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ವಿಡಿಯೋ ಸಂವಾದ ನಡೆಯುತ್ತೆ. ಸಮೀಕ್ಷೆಗೆ ಚುರುಕು ಮುಟ್ಟಿಸಲು ಸಿಎಂ ಮುಂದಾಗಿದ್ದಾರೆ. ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಹಾಗೂ ಸಿಇಒ ಜೊತೆ ಸಿಎಂ ಸಂವಾದವನ್ನ ಮಾಡಲಿದ್ದಾರೆ. ಆ್ಯಪ್ ಹಾಗೂ ಸರ್ವರ್ ಸಮಸ್ಯೆ ಬಗೆಹರಿಸೋದಕ್ಕೆ ಸೂಚನೆಯನ್ನ ಕೂಡ ನೀಡ್ತಾರೆ. ಇನ್ನು ಸಮೀಕ್ಷೆಗೆ ಯಾರೆಲ್ಲ ಶಿಕ್ಷಕರು ಗೈರಾಗ್ತಾರೆ ಅವರ ವಿರುದ್ಧ ಕ್ರಮಕ್ಕೆ ಸೂಚನೆಯನ್ನ ನೀಡಲಾಗುತ್ತೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ರಾಚಪ್ಪ, ಜಾತಿ ಜನಗಣತಿ ವಿಳಂಬ ಹಾಗೂ ನಿರ್ಲಕ್ಷ್ಯ ಹಿನ್ನೆಲೆಯಲ್ಲಿ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ವಿಡಿಯೋ ಸಂವಾದ ನಡೆಯುತ್ತೆ. ಸೊ ಏನೆಲ್ಲ ಸೂಚನೆಗಳನ್ನ ಸಿಎಂ ನೀಡ್ತಾರೆ ಅಂತ?
ಸಿಂಚನ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇಂದು ಮಹತ್ವದ ಈ ಒಂದು ಹಿಂದುಳಿದ ವರ್ಗಗಳ ಆಯೋಗ ಕೈಗೊಂಡಿರುವಂತಹ ಜಾತಿ ಜನಗಣತಿಯ ವಿಚಾರ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆ ನಡೆಸುವಂತ ಸಾಧ್ಯತೆ ಇದೆ. ಈಗಾಗಲೇ ರಾಜ್ಯ ಸರ್ಕಾರ ಅಂದುಕೊಂಡಂತೆ ಸೆಪ್ಟೆಂಬರ್ 22ರಿಂದ ಈ ಒಂದು ಜಾತಿ ಜನಗಣತಿ ಸರ್ವೆ ಸಮೀಕ್ಷೆ ಆರಂಭವಾಗಿದೆ. ಅದು ಅಂದುಕೊಂಡಂತೆ ಈ ಒಂದು ಸಮೀಕ್ಷೆಗೆ ಸರಿಯಾದಂತಹ ವ್ಯವಸ್ಥೆಗಳನ್ನ ಆಯೋಗ ಕಲ್ಪಿಸಿಲ್ಲ. ವಿಶೇಷವಾಗಿ ಮೊಬೈಲ್ ಆಪ್ ಮೂಲಕ ಏನು ಸಮೀಕ್ಷೆ ನಡೆಸಲಿಕ್ಕೆ ತಯಾರಿ ನಡೆಸಿದೆ. ಅದರಲ್ಲಿ ಆಪ್ ಅಲ್ಲಿ ತಮ್ಮ ಒಂದಷ್ಟು ಮಾಹಿತಿಗಳನ್ನ ಸರಿಯಾಗಿ ಅಪ್ಡೇಟ್ ಅನ್ನ ಮಾಡಿಲ್ಲ. ಹಾಗಾಗಿ ಆಪ್ಗಳು ಸರಿಯಾಗಿ ಅಪ್ಡೇಟ್ ಆಗದೆ ಇರೋ ಕಾರಣಕ್ಕೋಸ್ಕರ OTP number generate ಆಗ್ತಾ ಇಲ್ಲ. OTP number generate ಆಗದೆ ಯಾವ ಮನೆಗಳ ಸರ್ವೆಗಳು ಸಹ ಕಂಪ್ಲೀಟ್ ಆಗೋದಿಲ್ಲ. ಮೊದಲನೇ ವಿಷಯ ಇದು ಸಮಸ್ಯೆಗೆ ಕಾರಣವಾಗಿದೆ. ಎರಡನೇ ವಿಷಯ ಅಂತಂದ್ರೆ ಲೊಕೇಶನ್ ಟ್ರ್ಯಾಕಿಂಗ್ ಅಂದ್ರೆ GPS tracking ಏನಿದೆ, ಆ GPS tracking ಸಹ ಒಂದೊಂದು ಲೊಕೇಶನ್ ಅಲ್ಲಿ GPS tracking ಸರಿಯಾಗಿ ಸಿಗ್ನಲ್ ಸರಿಯಾಗಿ ಸಿಗ್ತಾ ಇಲ್ಲ. ಇನ್ನು ಮೂರೊಂದು ಸಿಗ್ನಲ್ ಸಮಸ್ಯೆಗಳಿದೆ. ತುಂಬಾ ಕಡೆ ವಿಚಿತ್ರ ಮತ್ತು ವಿಶೇಷ ಅಂದ್ರೆ ಬೆಂಗಳೂರಿನ ನಗರದ ಏನು ವಿಧಾನಸೌಧ ಸುತ್ತಮುತ್ತ ಭಾಗದಲ್ಲಿರುವಂತಹ ಸುಮಾರು 8-10 ವಾರ್ಡ್ಗಳಲ್ಲಿ ಈಗೂ ಸಹ ಸರಿಯಾಗಿ ನೆಟ್ವರ್ಕ್ ಸಿಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ಒಂದು ನೆಟ್ವರ್ಕ್ ಸಮಸ್ಯೆ ದೊಡ್ಡ ಮಟ್ಟದಲ್ಲಿದೆ. ಹಾಗಾಗಿ ಅಲ್ಲೂ ಸಹ ಈ ಒಂದು ಸಮಸ್ಯೆಗೆ ಸರಿಯಾದ ಪರಿಹಾರವನ್ನು ಕಂಡುಕೊಂಡಿಲ್ಲ. ಇನ್ನು ಮೂರನೇದಾಗಿ ಸರಿ ಸಮರ್ಪಕ ವಿದ್ಯುತ್ ಪೂರೈಕೆ ಆಗಿಲ್ಲ ಅಂತ ಕಂಡು ಬಂದ್ರೆ ಸರ್ವರ್ಗಳು ಕನೆಕ್ಟ್ ಆಗೋದಿಲ್ಲ. ಆ ಸಂದರ್ಭದಲ್ಲೂ ಸಹ ಮೊಬೈಲ್ ಆಪ್ ಸರಿಯಾಗಿ ವರ್ಕ್ ಆಗೋದಿಲ್ಲ. ಹೀಗಾಗಿ ಈ ಎಲ್ಲದರ ಜೊತೆಗೆ ಸ್ಥಳೀಯ ಹಂತದಲ್ಲಿ ಏನು ಮೊಬೈಲ್ ಆಪ್ ತುಂಬಾ ಜನರ ಬಳಿ ಇರುವಂತದ್ದು ಮೊಬೈಲ್ಗಳು ಇದೆಯಲ್ಲ, ಆ ಮೊಬೈಲ್ಗಳು ಈ ಒಂದು ಆಪ್ ಅನ್ನ ಅವು ಒಂದಕ್ಕೆ ಅಡಪ್ಟಿವ್ ಆಗ್ತಾ ಇಲ್ಲ, ಕೆಲವು ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ ಅನ್ನೋದು ಆರೋಪಗಳು ಬಂದ್ವಿ. ಹೀಗಾಗಿ ಹತ್ತಾರು ಸಮಸ್ಯೆಗಳನ್ನ ಇಟ್ಕೊಂಡು ಹಿಂದುಳಿದ ವರ್ಗ ಆಯೋಗ ಕೈಗೊಂಡಿರುವಂತಹ ಸಮೀಕ್ಷೆಗೆ ಸರಿಯಾಗಿ ಸ್ಪಂದನೆ ಸಿಗ್ತಾ ಇಲ್ಲ ಮತ್ತು ಅದು ಸಮರ್ಪಕವಾಗಿ ವರ್ಕಿಂಗ್ ಆಗ್ತಾ ಇಲ್ಲ. ಈ ಎಲ್ಲ ಕಾರಣಗಳ ಮುಂದಿಟ್ಕೊಂಡು ಅಧಿಕಾರಿಗಳು ಸರಿಯಾಗಿ ಸರ್ವೆ ನಡೆಸಿಲ್ಲ ಅಂತ ಅನ್ನೋ ಒಂದು ಮಾಹಿತಿಯನ್ನು ಸರ್ಕಾರಕ್ಕೆ ಬಂದಿದೆ. ಹಾಗಾಗಿ ಈ ಎಲ್ಲವನ್ನ ಸರಿಪಡಿಸಬೇಕು ಅಂತ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸಲಹೆ ಸೂಚನೆ ಕೊಡ್ಲಿಕ್ಕೆ ಮತ್ತು ಅಗತ್ಯ ಸೌಲಭ್ಯಗಳನ್ನ ಕೈಗೊಳ್ಳಬೇಕು ಅಂತ ಸೂಚನೆ ನೀಡಲಿಕ್ಕೆ ಈ ಒಂದು ಸರ್ವೆಯನ್ನ ನಿಗದಿತ ಅವಧಿ ಅಕ್ಟೋಬರ್ 7ರೊಳಗೆ ಒಳಗಾಗಿ ಮುಗಿಸ್ಬೇಕು. ಯಾಕಂದ್ರೆ ಆ ಒಂದು ಅವಧಿಯಲ್ಲಿ ದಸರಾ ರಜೆ ಇದೆ, ಅದಾದ ನಂತರ ಮತ್ತೆ ಶಾಲೆಗಳ ಆರಂಭವಾಗ್ತವೆ. ಹಾಗಾಗಿ ಶಿಕ್ಷಕರಿಗೆ ಅದು ಹೊರೆ ಆಗುತ್ತೆ ಮತ್ತು ವಿದ್ಯಾರ್ಥಿಗಳಿಗೂ ಸಮಸ್ಯೆಯಾಗಿ ಪರಿಣಮಿಸುವಂತ ಸಾಧ್ಯತೆ ಇದೆ. ಹೀಗಾಗಿ ನಿಗದಿತ ದಿನಾಂಕದೊಳಗಾಗಿ ಈ ಸಮೀಕ್ಷೆಯನ್ನು ಪೂರ್ಣಗೊಳಿಸಬೇಕು ಅಂತ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ಸಭೆಯನ್ನು ಕರೆದಿದ್ದಾರೆ. ಆದ್ರೆ ಸಭೆ ಇವೆಲ್ಲ ತಾಂತ್ರಿಕವಾಗಿರುವಂತದ್ದು ಮತ್ತು ಒಂದಷ್ಟು ಆಡಳಿತಾತ್ಮಕ ವಿಷಯಗಳಿವೆ. ಇವೆಲ್ಲವನ್ನು ಹೊರತುಪಡಿಸಂತೆ ಶಿಕ್ಷಕರ ಅಸಹಕಾರನೂ ಇದೆ. ರಾಜ್ಯದ ಸುಮಾರು ಶಿಕ್ಷಕರು ಏನು 28,000ಕ್ಕೂ ಹೆಚ್ಚು ಜನ ಶಿಕ್ಷಕರು ಈ ಒಂದು ಸರ್ವೆ ಕಾರ್ಯಕ್ರಮಕ್ಕೆ ಭಾಗಿಯಾಗಿಲ್ಲ. ಇನ್ನು ವಿಚಿತ್ರ ಅಂದ್ರೆ ಬೆಂಗಳೂರಿನಲ್ಲಿ ಇರುವಂತ ಬೆಂಗಳೂರು ನಗರದ ಐದು ಮಹಾನಗರ ಪಾಲಿಕೆಗಳು ಇನ್ನೂ ಸಹ ಸರ್ವೆ ಆರಂಭವಾಗಿಲ್ಲ. ಮುಂದಿನ ವಾರ 3ನೇ ತಾರೀಕಿಂದ ಆರಂಭವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲೂ ಸಹ ಇನ್ನಷ್ಟು ನಿಧಾನವಾಗ್ತಾ ಇದೆ. ಹೀಗಾಗಿ ನಿಗದಿತ ಅವಧಿಯೊಳಗೆ ಸರ್ವೆ ಮುಗಿಸುವಂತ ಸಾಧ್ಯತೆ ಬಹುತೇಕ ಕ್ಷೀಣವಾಗಿದೆ. ನಿನ್ನೆವರೆಗೂ ಹೈಕೋರ್ಟ್ ನಲ್ಲಿ ಅರ್ಜಿ ವಿಚಾರಣೆ ಬಾಕಿ ಇದೆ. ಹೈಕೋರ್ಟ್ ಅದಕ್ಕೆ ಏನು ಈ ಒಂದು ಸಮೀಕ್ಷೆಗೆ ತಡೆಯನ್ನು ನೀಡಬಹುದು ಅಂತ ನಾವು ಚಿಂತನೆಯಲ್ಲಿ ತುಂಬಾ ಜನ ಶಿಕ್ಷಕರಿದ್ರು. ಅದೇ ರೀತಿ ಸರ್ವೆ ಕಾರ್ಯದಲ್ಲಿ ಸರಿಯಾಗಿ ಭಾಗವಹಿಸ್ತಾ ಇರಲಿಲ್ಲ. ಆದ್ರೆ ಈಗ ಹೈಕೋರ್ಟ್ನವರು ಷರತ್ತುಬದ್ಧ ಅನುಮತಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಅನಿವಾರ್ಯವಾಗಿ ಈ ಒಂದು ಸರ್ವೆ ಕಾರ್ಯದಲ್ಲಿ ಎಲ್ಲರೂ ಸಹ ಭಾಗವಹಿಸಬೇಕಾಗಿದೆ. ಹಾಗಾಗಿ ಮುಖ್ಯಮಂತ್ರಿಗಳು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಅಧಿಕಾರಿಗಳಿಗೆ ಸೂಚನೆ ಕೊಡುವ ಮೂಲಕ ಆದಷ್ಟು ಶೀಘ್ರವಾಗಿ ಮತ್ತು ತ್ವರಿತವಾಗಿ ಸರ್ವೆ ಕಾರ್ಯವನ್ನು ಮುಗಿಸಬೇಕು ಮತ್ತು ಅಗತ್ಯ ಸೌಲಭ್ಯಗಳನ್ನು ಪೂರೈಕೆ ಮಾಡಬೇಕು ಅಂತ ಸೂಚನೆಯನ್ನು ಸಹ ಅಧಿಕಾರಿಗಳಿಗೆ ನೀಡುವಂತ ಸಾಧ್ಯತೆ. ಒಟ್ಟಾರೆಯಾಗಿ ಈ ಒಂದು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಜಾತಿ ಜನಗಣತಿ ಸಾಮಾಜಿಕ ಶೈಕ್ಷಣಿಕ ಗಣತಿ ಏನಿದೆ, ಆ ಗಣತಿ ಅಂದುಕೊಂಡಂತೆ ಟೇಕ್ ಆಫ್ ಆಗಿಲ್ಲ ಮತ್ತು ಆ ಮೂಲಕ ಸಮರ್ಪಕವಾಗಿ ಇದುವರೆಗೆ ಸುಮಾರು 50 ಲಕ್ಷ ಜನರನ್ನು ರೀಚ್ ಆಗ್ಬೇಕಾದಂತಹ ಸಮೀಕ್ಷೆ ಇನ್ನೂ ಸಹ ಕೇವಲ 5 ಲಕ್ಷನೂ ಸಹ ರೀಚ್ ಆಗಿಲ್ಲ. ಹೀಗಾಗಿ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಗೆ ಹಿನ್ನಡೆ ಉಂಟಾಗಿದೆ. ಅದನ್ನು ಸರಿಪಡಿಸಲಿಕ್ಕೆ ಮುಖ್ಯಮಂತ್ರಿಗಳು ಈಗ ಕಾರ್ಯಪ್ರವೃತ್ತರಾಗಿ ಸಭೆಯನ್ನು ಕರೆದಿದ್ದಾರೆ. Sinchana.
Okay, thank you Rachappa Suttur ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.